ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ನಡೆದಿದ್ದ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ S S L C ಪರೀಕ್ಷೆ ಫಲಿತಾಂಶ ಶುಕ್ರವಾರ ಪ್ರಕಟಗೊಂಡಿದ್ದು, ರಾಜ್ಯಕ್ಕೆ ಮೂರನೇ ಸ್ಥಾನವನ್ನು ಕುದೂರಿನ ಗುರುಕುಲ ವಿದ್ಯಾಮಂದಿರ ಶಾಲೆಯ ವಿದ್ಯಾರ್ಥಿನಿ ಯುವನಶ್ರೀ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ಮೂರು ಅಂಕವನ್ನು ಗಳಿಸಿ ಗ್ರಾಮಕ್ಕೆ ಮತ್ತು ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಇದೇ ಶಾಲೆಯ ವಿದ್ಯಾರ್ಥಿ ರೇವಂತ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹತ್ತೊಂಬತ್ತು ಅಂಕವನ್ನು ಗಳಿಸಿ ರಾಜ್ಯಕ್ಕೆ ಏಳನೇ ಸ್ಥಾನದಲ್ಲಿ ತೇರ್ಗಡೆ ಹೊಂದಿದ್ದು, ಈ ಬಾರಿ ಕುದೂರಿನ ಗುರುಕುಲ ವಿದ್ಯಾಮಂದಿರ ಶಾಲೆ ರಾಜ್ಯ ಮಟ್ಟದಲ್ಲಿ ಗಮನ ಸೆಳೆಯುವಂತಹ ಫಲಿತಾಂಶ ನೀಡಿದೆ. ಗುರುಕುಲ ವಿದ್ಯಾಮಂದಿರ ಶಾಲೆಯಲ್ಲಿ ಅರವತ್ತೆರಡು ವಿದ್ಯಾರ್ಥಿಗಳಲ್ಲಿ ಒಟ್ಟು ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿ ತೇರ್ಗಡೆ ಹೊಂದಿದ್ದು, ಯುವನಶ್ರೀ ಆರುನೂರ ಇಪ್ಪತ್ತ್ಮೂರು ಅಂಕ, ರೇವಂತ್ ಇ ಆರುನೂರ ಹತ್ತೊಂಬತ್ತು ಅಂಕ, ಕೀರ್ತನಾ ಆರ್ ಆರುನೂರ ಹದಿನಾರು ಅಂಕ, ಲಕ್ಷ್ಮಿ ಬಿ ಆರುನೂರ ಹನ್ನೊಂದು ಅಂಕ, ಹರ್ಷ ಬಿ ಹೋಳಿಸಾಗರ್ ಆರುನೂರ ಐದು ಅಂಕ, ಮಾನ್ಯ ಎಂಆರ್ ಆರುನೂರ ಐದು ಅಂಕ, ನಿಶಾಂತ್ ಎಂ ಆರುನೂರ ಮೂರು ಅಂಕವನ್ನು ಪಡೆದಿದ್ದಾರೆ. ಇನ್ನು ರಾಜ್ಯಕ್ಕೆ ಮೂರನೇ ಸ್ಥಾನದಲ್ಲಿ ತೇರ್ಗಡೆ ಬಂದಂತಹ ವಿದ್ಯಾರ್ಥಿನಿ ಯುವನಶ್ರೀ ಅವರನ್ನ ಶುಕ್ರವಾರ ಕುದೂರಿನ ಗುರುಕುಲ ವಿದ್ಯಾಮಂದಿರ ಶಾಲೆಯ ಕಾರ್ಯದರ್ಶಿಗಳಾದ ಕೆಆರ್ ಕೇಶವಮೂರ್ತಿ ಅವರು ಮತ್ತು ಶಿಕ್ಷಕರು ವಿದ್ಯಾರ್ಥಿನಿಗೆ ಸಿಹಿ ತಿನ್ನಿಸಿ, ಸನ್ಮಾನಿಸಿ, ಗೌರವಿಸಿ ಅಭಿನಂದನೆ ಸಲ್ಲಿಸಿದರು.
ಚಪ್ಪಾಳೆ, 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 ಚಪ್ಪಾಳೆ.
ಗುರುಕುಲ ವಿದ್ಯಾಮಂದಿರ ಶಾಲೆಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಫಲಿತಾಂಶ ಮತ್ತೊಮ್ಮೆ ದಾಖಲೆಯ ಫಲಿತಾಂಶವನ್ನು ನೀಡಿದ್ದೇವೆ ಅಂತ ಹೇಳಿ ಹೇಳಲಿಕ್ಕೆ ಬಹಳ ಖುಷಿಯಾಗ್ತಿದೆ. ಈ ಬಾರಿ ನಮ್ಮ ಶಾಲೆಯ ಯುವನಶ್ರೀ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಇಪ್ಪತ್ತ್ಮೂರು ಅಂಕಗಳನ್ನು ಗಳಿಸುವುದರೊಂದಿಗೆ ಇಡೀ ರಾಜ್ಯಕ್ಕೆ ಮೂರನೇ ಸ್ಥಾನವನ್ನು ಪಡೆದಿರ್ತಾಳೆ ಮತ್ತು ರಾಮನಗರ ಜಿಲ್ಲೆಗೆ ಪ್ರಥಮ ಸ್ಥಾನ, ಮಾಗಡಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದು ಆ, ಕುದೂರಿಗೆ ಮತ್ತು ಶಾಲೆಗೆ ಕೀರ್ತಿಯನ್ನು ತಂದಿರ್ತಾಳೆ. ಅದೇ ಥರ ರೇವಂತ್ ಇ ಅಂತಕ್ಕಂಥವನು ಆರುನೂರ ಹತ್ತೊಂಬತ್ತು ಅಂಕಗಳನ್ನು ಪಡ್ಕೊಂಡು ಆ, ಸ್- ರಾಜ್ಯಕ್ಕೆ ಆರನೇ ರ್ಯಾಂಕನ್ನು ಪಡ್ಕೊಂಡಿರ್ತಾನೆ. ಅದೇ ಥರ ಐನೂರಕ್ಕೂ ಸಾರಿ ಆರುನೂರಕ್ಕೂ ಹೆಚ್ಚು ಅಂಕಗಳನ್ನು ನಮ್ಮ ಶಾಲೆಯಲ್ಲಿ ಏಳು ಜನ ವಿದ್ಯಾರ್ಥಿಗಳು ಈ ಬಾರಿ ಪಡೆದಿರ್ತಾರೆ. ಯುವನಶ್ರೀ ಆರುನೂರ ಇಪ್ಪತ್ತ್ಮೂರು ಅಂಕಗಳು, ರೇವಂತ್ ಇ ಆರುನೂರ ಹತ್ತೊಂಬತ್ತು ಅಂಕಗಳು, ಕೀರ್ತನ ಆರ್ ಆರುನೂರ ಹದಿನಾರು ಅಂಕಗಳು, ಲಕ್ಷ್ಮಿ ಆರುನೂರ ಹನ್ನೊಂದು ಅಂಕ, ಹರ್ಷ ಬಿ ಹೋಳಿಸಾಗರ್ ಆರುನೂರ ಐದು ಅಂಕಗಳು, ಅದೇ ಥರ ಮಾನ್ಯ ಎಂ ಆರ್ ಆರುನೂರ ಐದು, ನಿಶಾಂತ್ ಎಂ ಆರುನೂರ ಮೂರು ಅಂಕಗಳನ್ನು ಪಡೆದು ಶಾಲೆಗೆ ಕೀರ್ತಿಯನ್ನು ತಂದಿರ್ತಾರೆ. ಈ ಬಾರಿ ನಮ್ಮ ಶಾಲೆಯಲ್ಲಿ ಅರವತ್ತ ಎರಡು ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಕೂತಿದ್ರು. ಅದರಲ್ಲಿ ಐವತ್ತಾರು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿರ್ತಾರೆ. ಶಾಲಾ ಫಲಿತಾಂಶ ಒಟ್ಟಾರೆ ತೊಂಬತ್ತು ಪಾಯಿಂಟ್ ಮೂರು ಎರಡು ಪರ್ಸೆಂಟ್ ಆಗಿದೆ. ಐನೂರಕ್ಕೂ ಹೆಚ್ಚು ಅಂಕಗಳನ್ನು ಈ ಬಾರಿ ಮೂವತ್ತು ಜನ ವಿದ್ಯಾರ್ಥಿಗಳು ಐನೂರಕ್ಕೂ ಹೆಚ್ಚು ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಇಪ್ಪತ್ತ್ನಾಲ್ಕು ಡಿಸ್ಟಿಂಕ್ಷನ್ ಬಂದಿದೆ. ಫಸ್ಟ್ ಕ್ಲಾಸ್ ಇಪ್ಪತ್ತೆರಡಿದೆ, ಸೆಕೆಂಡ್ ಕ್ಲಾಸ್ ಏಳು ಜನ ವಿದ್ಯಾರ್ಥಿಗಳು, ಜಸ್ಟ್ ಪಾಸ್ ಮೂರು ಜನ ಆಗಿರ್ತಾರೆ. ಈ ರೀತಿ ಅತ್ಯುತ್ತಮ ಫಲಿತಾಂಶವನ್ನು ನೀಡಲಿಕ್ಕೆ ಸಹಕಾರ ಕೊಟ್ಟಂಥ ಶಾಲೆಯ ಸಮಸ್ತ ಪೋಷಕವೃಂದದವರಿಗೆ ಮತ್ತು ನಮ್ಮ ಏನು ಶ್ರಮ, ಹಗಲಿರುಳು ಶ್ರಮ, ಶಿಕ್ಷಕರ ಶ್ರಮ, ತರಗತಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದಂಥ ಅರವಿಂದ್ ಸರ್ ಆಗಿರ್ಬೋದು, ಭಾರತಿ ಮೇಡಮ್ ಭಾರತಿ ಮೇಡಮ್ರವರು, ಮತ್ತು ಎಚ್ ಆರ್ ಸರ್ ಅವರು, ಮತ್ತು ತಾರಾನಾ ಮೇಡಮ್ರವರು, ಈ ರೀತಿ ಒಟ್ಟಾರೆ ಗುರುಕುಲ ವಿದ್ಯಾಮಂದಿರ ಪ್ರೌಢಶಾಲೆಯ ಸಮಸ್ತ ಶಿಕ್ಷಕರಿಂದ ಹಗಲಿರುಳು ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತುವರೆವರೆಗೂ ಮಕ್ಕಳಿಗೆ ನಿರಂತರವಾಗಿ ಕಲಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಶ್ರಮವಹಿಸಿ ಉತ್ತಮ ಫಲಿತಾಂಶಕ್ಕೆ ಕಾರಣೀಭೂತರಾಗಿರ್ತಾರೆ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಮತ್ತು ಶಾಲೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಒಂದು ಸಂದರ್ಭದಲ್ಲಿ ಇಷ್ಟಪಡ್ತೇನೆ. Thank you.